ಆತ್ಮೀಯ ವಿದ್ಯಾರ್ಥಿಗಳಿಗೆ Inspire Education ಗೆ ಸ್ವಾಗತ. ಇಂದಿನ ವಿಷಯ ಗಣಿತದ ಭಯವನ್ನು ದೂರವಾಗಿಸಿ ಜಯಗಳಿಸುವುದು ಹೇಗೆ ಎಂಬುದರ ಬಗ್ಗೆ. ಹೆಚ್ಚು ಜನರಿಗೆ ಗಣಿತ ಒಂದು ಕಬ್ಬಿಣದ ಕಡಲೆಯಾಗಿದೆ. ಒಂದಷ್ಟು ವಿದ್ಯಾರ್ಥಿಗಳಿಗೆ ಗಣಿತ ಅಂದರೆ ಭಾಳ ಇಷ್ಟ. ಆದರೆ ಕೆಲವು ವಿದ್ಯಾರ್ಥಿಗಳ ಪಾಲಿಗೆ ಗಣಿತವೆಂದರೆ ಭಾಳಷ್ಟು ಭಯ. ಇದಕ್ಕೆ ಕಾರಣ ಅವರು ಪಡುವಂತಹ ಭಯ. ಅದಕ್ಕಾಗಿ ಯಾವುದೇ ವಿಷಯವನ್ನು ನಾವು ಭಯಪಡದೆ ಕಲಿಯಲು ಪ್ರಯತ್ನಿಸಬೇಕು. ಆ ಭಯ ಹೋದರೆ ನೀವು ನಿಜವಾಗಿಯೂ ಜಯಗಳಿಸುತ್ತೀರಿ. ಅದಕ್ಕಾಗಿ ಇಂದು ಗಣಿತದ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನು ನೀಡುತ್ತೇವೆ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ಣವಾಗಿ ವಿಡಿಯೋವನ್ನು ಆಲಿಸಿ ಅದರ ಲಾಭವನ್ನು ಪಡೆದುಕೊಳ್ಳಿ. ಮೊದಲನೆಯದಾಗಿ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಿ. ಗಣಿತವನ್ನು ಕಂಠಪಾಠ ಮಾಡಿ ಕಲಿಯಲು ಸಾಧ್ಯವಿಲ್ಲ, ಆದರೆ ಅದನ್ನು ಅರ್ಥ ಮಾಡಿಕೊಂಡರೆ ಕಲಿಯಬಹುದು. ಹೀಗಾಗಿ ಸೂತ್ರಗಳು, ನಿಯಮಗಳನ್ನು ಬಾಯಿಪಾಠ ಮಾಡೋದಕ್ಕಿಂತ ಅದರ ಮೂಲ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾ ಎಲ್ಲರೂ ನಾವು ಗಮನಹರಿಸಬೇಕು. ಇದು ಬಹಳಷ್ಟು ಮುಖ್ಯ. ಇದರಿಂದ ನಾವು ಗಣಿತ ಸಮಸ್ಯೆಯನ್ನು ಪರಿಹರಿಸುವಂತಹ ಕೌಶಲ್ಯವನ್ನು ನಾವು ಉತ್ತಮವಾಗಿ ಬಲಪಡಿಸಿಕೊಳ್ಳಬಹುದು. ಈ ಸೂತ್ರ ಹೀಗೆ ಏಕೆ ಬಂತು, ನಿಯಮಗಳು ಹೀಗೆ ಬಂದವೆ, ಹೇಗೆ ಬಂದವು ಅನ್ನೋದನ್ನು ವಿಚಾರ ಮಾಡಿದ್ರೆ ನಮಗೆ ಸುಲಭ ತಿಳಿಯುತ್ತದೆ. ಸಹಪಾಠಿಯ ಜೊತೆ ಸೇರಿ ಅಭ್ಯಾಸ ಮಾಡುವುದು. ಕ್ಲಾಸ್ಮೇಟ್ಸ್ ಜೊತೆಗೆ, ನಿಮ್ಮ ಸ್ನೇಹಿತರ ಜೊತೆಗೆ ಗಣಿತದ ಅಭ್ಯಾಸಗಳನ್ನು ಜೊತೆ ಸೇರಿ ಇಬ್ಬರು ಡಿಸ್ಕಷನ್ ಮಾಡಿ ಅಧ್ಯಯನ ಮಾಡಿದ್ರೆ ನಿಮಗೆ ಗಣಿತ ಸುಲಭವಾಗ್ತದೆ. ಯಾಕಂದ್ರೆ ಒಂದು ತಿಳಿದಂಥ ವಿಷಯ ಇನ್ನೊಬ್ಬರಿಗೆ ತಿಳಿದಿರುತ್ತದೆ, ಇನ್ನೊಬ್ಬರಿಗೆ ತಿಳಿಲಾರದ ವಿಷಯ ಮತ್ತೊಬ್ಬರಿಗೆ ತಿಳಿದಿರ್ತದೆ. ಡಿಸ್ಕಷನ್ ಮಾಡಿ ತಿಳಿದುಕೊಳ್ಳೋದ್ರಿಂದ ಇಬ್ಬರಿಗೂ ಕೂಡ ಪರಸ್ಪರ ತಿಳಿದುಕೊಂಡು ಇಬ್ಬರು ಸುಲಭವಾಗಿ ಗಣಿತವನ್ನು ಸಾಲ್ವ್ ಮಾಡ್ಕೋಬಹುದು. ಒಟ್ಟಿಗೆ ಗಣಿತ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು ಕಲಿಯುತ್ತಾ ಮುನ್ನ ಮುನ್ನಡೆಯಬಹುದು. ಗಣಿತದ ಇಡೀ ಪ್ರಾಬ್ಲಮ್ ಪಠ್ಯಗಳನ್ನು ಕಲಿಯುವ ಒತ್ತಡವನ್ನು ನಿಮ್ಮ ಮೇಲೆ ಹಾಕಿಕೊಳ್ಳುವುದಕ್ಕಿಂತ ನಿಭಾಯಿಸಬಹುದಾದ ಸಣ್ಣ ಭಾಗಗಳಾಗಿ ವಿಂಗಡಿಸಿ ಕಲಿಸಿ ಮತ್ತು ಕಲಿಯಬೇಕು. ಸಣ್ಣ ಸಣ್ಣ ಹಂತಗಳಾಗಿ ನಾವು ಭಾಗಗಳಾಗಿ ಮಾಡಿ ಕಲಿಯುವುದರಿಂದ ಗಣಿತದ ಪ್ರಶ್ನೆಗೆ ಸಮರ್ಥವಾಗಿ ಉತ್ತರ ಕಂಡುಕೊಳ್ಳಲು ನೆರವಾಗುತ್ತದೆ ಮತ್ತು ಒತ್ತಡವನ್ನು ತಗ್ಗಿಸಿ ಏಕಾಗ್ರತೆಯಿಂದ ಕಲಿಯಬಹುದು.
ಸಣ್ಣ ಗೆಲುವನ್ನು ಸಂಭ್ರಮಿಸಿ. ನಿಮ್ಮ ಸಣ್ಣ ಗೆಲುವನ್ನು ಸಂಭ್ರಮಿಸಿ. ಇದು ನಿಮ್ಮ ಪ್ರಯತ್ನ ಹಾಗೂ ಫಲವನ್ನು ನೀವೇ ಗುರುತಿಸಿದಂತೆ. ಈ ಗುರುತಿಸುವಿಕೆ ನಿಮ್ಮಲ್ಲಿ ಗಣಿತದ ಬಗೆಗಿನ ಆಸಕ್ತಿ ಇನ್ನಷ್ಟು ಹೆಚ್ಚಾಗಲು ನೆರವಾಗುತ್ತದೆ. ಹುಮ್ಮಸ್ಸು ಅಧಿಕವಾಗಲು ಸಹಾಯ ಮಾಡುತ್ತದೆ. ನಿರಂತರ ಕಲಿಕೆಗೆ ನಿಮಗೆ ನೀವೇ ಸ್ಫೂರ್ತಿ ತುಂಬುವುದಕ್ಕೂ ಇದು ಸಹಕಾರ. ಆದ್ದರಿಂದ ಸಣ್ಣ ಸಣ್ಣ ನಿಮ್ಮ ಗಣಿತದ ಒಂದು ಸಮಸ್ಯೆಯನ್ನು ಬಿಡಿಸಿದಾಗ ಅದು ನಿಮಗೆ ಸುಲಭವಾಗಿ ಆನ್ಸರ್ ಬಂದರೆ ಅದನ್ನು ಖುಷಿಯಿಂದ ಸಂಭ್ರಮಿಸಿ. ಧನಾತ್ಮಕ ಸ್ವಯಂ ಮಾತು. ಧನಾತ್ಮಕವಾದಿ ವಾಗಿದ್ದಷ್ಟು, ಪಾಸಿಟಿವ್ ಆಗಿದ್ದಷ್ಟು ಸವಾಲುಗಳನ್ನು ಎದುರಿಸುವುದು ಕಷ್ಟವಲ್ಲ. ಹೀಗಾಗಿ ನೆಗೆಟಿವ್ ಆಗಿ ವಿಚಾರ ಮಾಡೋದನ್ನು, ಮಾತನಾಡೋದನ್ನು ಬಿಟ್ಟು ಗಣಿತದ ಬಗ್ಗೆ ಯಾವಾಗಲೂ ಸದಾ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಧನಾತ್ಮಕವಾಗಿ, ಪಾಸಿಟಿವ್ ಆಗಿ ಮಾತಾಡಬೇಕು, ಚಿಂತನೆ ಮಾಡಬೇಕು. ನಾನು ಗಣಿತವನ್ನು ಕಲಿಯಬಲ್ಲೆ, ಗಣಿತದಲ್ಲಿ ಯಶಸ್ಸು ಗಳಿಸಬಲ್ಲೆ ಎಂಬ ಧೈರ್ಯವನ್ನು ನಿಮಗೆ ನೀವೇ ತಂದುಕೊಳ್ಬೇಕು. ಇದರಿಂದ ನೀವು ಗಣಿತವನ್ನು ಎಂಥ ಕಷ್ಟವಾದ ಸಮಸ್ಯೆಗಳನ್ನು ಕೂಡ ಸುಲಭವಾಗಿ ನೀವು ಬಿಡಿಸ್ಬೋದು. ಅದರಿಂದ ನಿಮಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಆಸಕ್ತಿ ಇರುವವರೊಂದಿಗೆ ಒಡನಾಟ ಇಟ್ಟುಕೊಳ್ಳಿ. ಗಣಿತ ಕಷ್ಟ ಎನ್ನುತ್ತಾ ಇರುವವರ ಜೊತೆ ಇರುವುದಕ್ಕಿಂತ ಗಣಿತ ಇಷ್ಟಪಡುವವರ ಜೊತೆಗೆ, ಗಣಿತದ ಬಗ್ಗೆ ಧನಾತ್ಮಕವಾಗಿ ಪಾಸಿಟಿವ್ ಆಗಿ ಮಾತನಾಡುವವರ ಜೊತೆಗೆ ನೀವು ಒಡನಾಟ ಇಟ್ಕೊಂಡ್ರೆ ನಿಮಗೆ ಅದರಿಂದ ಸುಲಭವಾಗಿ ನೀವು ಲಾಭ ಪಡೆಯಬಹುದು. ಇದು ಕೂಡ ನಿಮ್ಮಲ್ಲಿ ಧನಾತ್ಮಕ ಭಾವ ಮೂಡಿಸುವಲ್ಲಿ ನೆರವಾಗುತ್ತದೆ. ನಿಮ್ಮಲ್ಲಿ ಪಾಸಿಟಿವ್ ಥಾಟ್ ಬೆಳೆಯುತ್ತದೆ. ಜೊತೆಗೆ ಅನುಭವಗಳಿದ್ದರೆ ಆ ಸಹಪಾಠಿಯೊಂದಿಗೆ ಕೇಳಿ ಉತ್ತರ ಪಡೆಯೋದರಿಂದ ನಿಮಗೆ ಹಲವಾರು ಗಣಿತದ ಸಮಸ್ಯೆಗಳನ್ನು ನೀವು ಪರಿಹಾರ ಕಂಡುಕೊಳ್ಬೋದು. ಇದರಿಂದ ನಿಮ್ಗೆ ಗಣಿತದ ಭಯ ಹೋಗಲಾಡ್ತದೆ. ನಿರಂತರ ಅಭ್ಯಾಸ. ನಿರಂತರ ಅಭ್ಯಾಸ ಆತಂಕವನ್ನು ದೂರ ಮಾಡುವ ಅದ್ಭುತ ಉಪಾಯಗಳಲ್ಲಿ ಒಂದು. ಇದು ನಿಮ್ಮಲ್ಲಿ ಒಂದು ಧೈರ್ಯ ತರುತ್ತದೆ, ಜೊತೆಗೆ ಕಲಿಕೆಯ ಶಿಸ್ತನ್ನು ಮೂಡಿಸುತ್ತದೆ. ಹೀಗಾಗಿ ಗಣಿತದ ಅಭ್ಯಾಸಕ್ಕೆಂದೇ ದಿನಕ್ಕೆ ಒಂದಿಷ್ಟು ಅವಧಿಯನ್ನು ಮೀಸಲಿಡಿ. ಇದು ಗಣಿತದ ನಿಮ್ಮ ಕೌಶಲ್ಯವನ್ನು ವೃದ್ಧಿಸಲು ನೆರವಾಗುತ್ತದೆ. ತಮಾಷೆಯ ಗೇಮ್ ಸಹಾಯಕ. ಸದ್ಯ ಗಣಿತದ ಆಧಾರಿತ ಸಾಕಷ್ಟು ವಿನೋದಮಯ ಗೇಮ್ಗಳಿವೆ. ಇದು ಕಲಿಕೆಯನ್ನು ಆಸಕ್ತಿದಾಯಕ ಹಾಗೂ ಇದರಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವಂತೆ ಮಾಡುತ್ತದೆ. ಜೊತೆಗೆ ಗಣಿತವನ್ನು ನಿಮ್ಮ ನಿಜ ಜೀವನದ ಪರಿಸ್ಥಿತಿಯೊಂದಿಗೆ ಹೊಂದಿಕೊಳ್ಳಿ.
ಒಂದೊಮ್ಮೆ ಪಠ್ಯದ ಬಗ್ಗೆ ಅನುಮಾನಗಳಿದ್ದರೆ ನಿಮ್ಮ ಶಿಕ್ಷಕರು ಮತ್ತು ಉಪನ್ಯಾಸಕರೊಂದಿಗೆ ಅಥವಾ ಸ್ನೇಹಿತರಿಂದ ಕೇಳಿ ತಿಳಿದುಕೊಂಡು ಮುನ್ನಡೆಯಿರಿ. ಇದರಿಂದ ಗಣಿತದ ಭಯ ಹೋಗೋದರ ಜೊತೆಗೆ ಗಣಿತದಲ್ಲಿ ಅಪಾರ ಜ್ಞಾನವನ್ನು ಪಡೆಯುತ್ತೀರಿ. ಅರ್ಥವಾಯ್ತಲ್ಲ ವಿದ್ಯಾರ್ಥಿಗಳೇ? ಈ ಎಲ್ಲ ಟಿಪ್ಸ್ಗಳನ್ನು ನೀವು ನಿಮ್ಮ ಜೀವನ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳ್ರಿ. ಈ ಎಲ್ಲ ಪಾಯಿಂಟ್ಸ್ಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂತಹ ವಿಷಯಗಳು ನಿಮಗೆ ಸಿಗ್ತವೆ. ಧನ್ಯವಾದಗಳು. ಮತ್ತೆ ಇಂಥ ವಿಷಯಗಳೊಂದಿಗೆ ನಿಮಗೆ ಭೇಟಿಯಾಗ್ತೇನೆ.